ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಸವಾಲ್ ಹಾಕಿದ ತೃಣಮೂಲ ಕಾಂಗ್ರೆಸ್ ಸಂಸದ ಸಾಕೇತ್ ಗೋಖಲೆ. ಯುವ ಸಂಸದನ ಮಾತಿಗೆ ಕೆರಳಿ ಎದ್ದು ನಿಂತು ಆಕ್ಷೇಪಿಸಿದ ಅಮಿತ್ ಶಾ. ನಾನು ಪ್ರಶ್ನೆ ಕೇಳೋ ಮೊದಲೇ ಅಮಿತ್ ಶಾ ಹೆದರಿದ್ದಾರೆ ಅಂತ ಕುಟುಕಿದ ಸಾಕೇತ್ ಗೋಖಲೆ. ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವಾಲಯದ ವ್ಯವಹಾರಗಳ ಕುರಿತು ತೃಣಮೂಲ ಕಾಂಗ್ರೆಸ್ ಸಂಸದ ಸಾಕೇತ್ ಗೋಖಲೆ ಬುಧವಾರ ಮಾಡಿದ ಭಾಷಣ ಭಾರೀ ಕೋಲಾಹಲಕ್ಕೆ ಕಾರಣವಾಯಿತು. ಗೃಹ ಸಚಿವ ಅಮಿತ್ ಶಾ ಕಡೆಯಿಂದಲೂ ತೀಕ್ಷ್ಣವಾದ ಪ್ರತಿಕ್ರಿಯೆ ಬಂತು. ತಮ್ಮ ಭಾಷಣದಲ್ಲಿ ಗೋಖಲೆ ಅವರು, ನನ್ನ ಪ್ರಶ್ನೆಗೂ ಮೊದಲೇ ಅಮಿತ್ ಶಾ ಅವರು ಭಯಪಡ್ತಿದ್ದಾರೆ ಅಂತ ಟೀಕಿಸಿದ್ರು.
सर, मंत्री जी सवाल से पहले इतना डर गए, आगे क्या होगा मुझे पता नहीं।
No, no. Let us, let us have healthy discussion.
I did not even refer to the C B I or the E D. Anyway sir, उनको बढ़ाना है तो स्कोप बढ़ा दीजिए।
Healthy discussion.
ಅದಕ್ಕೆ ಅಮಿತ್ ಶಾ ಕೊಂಚ ಹಾಸ್ಯಭರಿತ ಶೈಲಿಯಲ್ಲೇ ಪ್ರತಿಕ್ರಿಯಿಸಿ, ಏಳು ಚುನಾವಣೆಗಳನ್ನ ಗೆದ್ದ ನಂತರ ಸಂಸತ್ತಿನಲ್ಲಿದ್ದೇನೆ, ಯಾರ ದಯೆಯಿಂದಲೂ ನಾನಿಲ್ಲಿ ಬಂದಿಲ್ಲ ಅಂತ ಹೇಳಿದ್ರು.
मान्यवर, मैंने इन्होंने इंटरप्रिटेशन किया, डर गए।
Honorable Home Minister.
मैं किसी की कृपा से यहां नहीं आया हूं भाई साहब। मैं सात बार चुनाव जीत कर आया हूं। एक आइडियोलॉजी का विरोध कर कर यहां नहीं घुस गया हूं मैं।
ಗೋಖಲೆ ಅವರು ಸಿಬಿಐ ತನಿಖೆಯಲ್ಲಿ ಬಾಕಿ ಇರುವ ಭ್ರಷ್ಟಾಚಾರ ಪ್ರಕರಣಗಳ ಸಂಖ್ಯೆಯ ಡೇಟಾವನ್ನ ನೀಡೋಕೆ ಪ್ರಾರಂಭಿಸಿದಾಗ ಗದ್ದಲ ಪ್ರಾರಂಭವಾಯಿತು. ಗೃಹ ಸಚಿವಾಲಯದ ಕಾರ್ಯವೈಖರಿಯ ಕುರಿತು ಚರ್ಚೆಗೆ ಅದು ಕಾರಣ ಆಯಿತು. ಬಿಜೆಪಿ ತನ್ನನ್ನ ಬದಲಾವಣೆಯ ಪಕ್ಷ ಅಂತ ಕರೆಯುತ್ತೆ, ಆದರೆ ಯಾವುದೇ ಬದಲಾವಣೆ ಬಂದಿಲ್ಲ. ಗೋಖಲೆ ಅವರು ಸಿಬಿಐ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದಾಗ ಬಿಸಿ ಬಿಸಿ ಚರ್ಚೆ ನಡೆಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸಿಬಿಐ ಗೃಹ ಸಚಿವಾಲಯದ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಅಮಿತ್ ಶಾ ಸ್ಪಷ್ಟಪಡಿಸಿದ್ರು. ನಾನು ಯಾರ ದಯೆಯಿಂದಾಗಲಿ ಅಥವಾ ಯಾವುದೇ ಸಿದ್ಧಾಂತವನ್ನ ವಿರೋಧಿಸಿ ಆಗಲಿ ಇಲ್ಲಿಗೆ ಬಂದಿಲ್ಲ, ಭಯಪಡುವ ಪ್ರಶ್ನೆನೇ ಇಲ್ಲ. ನಾನು ಏಳು ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ದೀನಿ ಅಂತ ಹೇಳಿದ್ರು. ಅವರು ಸದನಕ್ಕೆ ತಪ್ಪು ಮಾಹಿತಿಯನ್ನ ನೀಡ್ತಿದ್ದಾರೆ ಮತ್ತು ನಾನದನ್ನ ಸ್ಪಷ್ಟಪಡಿಸಬೇಕಾಗಿದೆ ಅಂತ ಅಮಿತ್ ಶಾ ಹೇಳಿದ್ರು.
डरने का क्वेश्चन डज not arise. मान्यवर, ये जो जिक्र कर रहे हैं, इस सदन को गलत तरीके की इंफॉर्मेशन दे रही है, इसलिए मैं स्पष्टता करने के लिए नंबर ऑफ केस जो वो सीबीआई के कह रहे हैं, वो माननीय सुप्रीम कोर्ट के और माननीय हाई कोर्ट के ऑर्डर से चुनावी हिंसा के लिए रजिस्टर किए गए केस है। जो चुनावी हिंसा बंगाल में हुई है, ये सारे करप्शन के केस नहीं है मान्यवर।
ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಮಧ್ಯಪ್ರವೇಶಿಸಿ ಗೋಖಲೆ ಅವರು ತಪ್ಪಾದ ಮಾಹಿತಿ ನೀಡಿದ್ದಕ್ಕಾಗಿ ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದ್ರು. ಅದಕ್ಕೆ ಟಿಎಂಸಿ ಸಂಸದ ಗೋಖಲೆ ಸ್ಪಷ್ಟವಾಗಿ ನಿರಾಕರಿಸಿದಾಗ ಸದನದಲ್ಲಿ ಕೋಲಾಹಲ ಉಂಟಾಯಿತು.
According to the parliamentary practices, he should apologize or it should be expunged.
You know what? Sir, no way. No,
ನಾನು ಅಮಿತ್ ಶಾ ಅವರ ಕ್ಷಮೆ ಯಾಚಿಸೋದಿಲ್ಲ ಅಂತ ಗೋಖಲೆ ಹೇಳುವಾಗ ಟಿಎಂಸಿಯ ಇತರ ಸದಸ್ಯರು ಚರ್ಚೆ ನಮ್ಮ ಹಕ್ಕು, ನಾವು ಕ್ಷಮೆ ಯಾಚಿಸೋದಿಲ್ಲ, ನೀವು ನಮಗೆ ಯಾವುದನ್ನೂ ಚರ್ಚಿಸೋಕೂ ಕೂಡ ಬಿಡೋದಿಲ್ವಾ ಅಂತ ಪ್ರಶ್ನಿಸಿದ್ರು. ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ ಗೋಖಲೆ ಅವರು ಶಾ ವಿರುದ್ಧದ ಹೇಳಿಕೆಗಳನ್ನ ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ರು. ಅಂತಹ ಹೇಳಿಕೆಗಳು ಸದನದಲ್ಲಿ ಆರೋಗ್ಯಕರ ಚರ್ಚೆಯನ್ನ ತಡೆಯುತ್ತೆ ಅಂತ ಧನ್ಕರ್ ಹೇಳಿದ್ರು. ಗೋಖಲೆ ಅವುಗಳನ್ನ ಹಿಂಪಡೆಯೋಕೆ ನಿರಾಕರಿಸಿದಾಗ ಅವರು ಆ ಹೇಳಿಕೆಗಳನ್ನ ಅಸಂಸದೀಯ ಅಂದರಲ್ಲದೆ ಉತ್ತಮ ಮಾದರಿ ಅಲ್ಲ ಅಂತ ಹೇಳಿದ್ರು. ಆ ಹೇಳಿಕೆಗಳನ್ನ ತೆಗೆದುಹಾಕಲಾಗುತ್ತೆ ಅಂತ ಹೇಳಿದ್ರು.
Greatly respect you, sir. I'm Mamata Banerjee soldier. B J P वाले withdraw करेंगे, हम नहीं करेंगे. Let me now come to the N I A and the, that's your call, sir.
The observation is the one second.
That's your call. I won't withdraw.
The, the, the observation is deleted.
Fair, sir. That's your call. I'm not withdrawing.
And it is deleted because I find it not only unparliamentary, not only I find it unjustified, I find it is not well motivated. Please go ahead.
ಸದನದಲ್ಲಿ ಕೋಲಾಹಲ ಎದ್ದಿದ್ದಾಗಲೇ ಗೋಖಲೆ ಅವರ ಮತ್ತೊಂದು ಹೇಳಿಕೆ ಕೂಡ ಪ್ರತಿಭಟನೆಗೆ ಎಡೆ ಮಾಡಿಕೊಡ್ತು. ಗೃಹ ಸಚಿವರ ಉಪನಾಮದ ಬಗ್ಗೆ ಮಾತನಾಡುವಾಗ ಅವರು ವಿವಾದಾತ್ಮಕ ಪದ ಬಳಸಿದ್ರು. ನಂತರ ಅದನ್ನ ತೆಗೆದುಹಾಕಲಾಯಿತು. ಗೋಖಲೆ ಆ ಪದ ಬಳಸಿದಾಗ ಆಡಳಿತ ಪಕ್ಷದವರು ಮತ್ತೊಮ್ಮೆ ಪ್ರತಿಭಟನೆಗೆ ನಿಂತರು. ಸಭಾಪತಿ ಮತ್ತು ಆಡಳಿತ ಪಕ್ಷದ ಸದಸ್ಯರು ಆ ಹೇಳಿಕೆಗಳನ್ನ ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ರು. ಸಾಕೇತ್ ಗೋಖಲೆ ಚರ್ಚೆಯನ್ನ ಪ್ರಾರಂಭಿಸಿದ ರೀತಿ ತುಂಬಾ ನಕಾರಾತ್ಮಕವಾಗಿದೆ ಅಂತ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಪ್ರತಿಕ್ರಿಯಿಸಿದ್ರು. ಹತ್ತು ನಿಮಿಷಗಳ ಭಾಷಣದಲ್ಲಿ ಅವರು ಒಂದೇ ಒಂದು ಸಲಹೆಯನ್ನು ನೀಡಿಲ್ಲ. ಅಂತಹ ಭಾಷೆಯನ್ನ ಬಳಸುವ ಮೂಲಕ ಅವರು ಏನನ್ನ ಸಾಧಿಸೋಕೆ ಬಯಸ್ತಾರೆ ಅಂತ ಕೇಳಿದ್ರು. ಈ ರೀತಿಯ ಚರ್ಚೆಯನ್ನ ಪ್ರಾರಂಭಿಸುವ ಸದಸ್ಯರನ್ನ ನಾನು ಎಂದಿಗೂ ನೋಡಿಲ್ಲ. ಅವರು ತಮ್ಮ ಗುಣಮಟ್ಟವನ್ನ ಹೆಚ್ಚಿಸಿಕೊಳ್ಳಬೇಕು. ಅವರು ರಾಜ್ಯಸಭೆಯ ಘನತೆಯನ್ನ ಕುಗ್ಗಿಸಿದ್ದಾರೆ ಅಂತ ಕಿರಣ್ ರಿಜಿಜು ಟೀಕಿಸಿದ್ರು.
Mister Uh, the Honorable Member, Mister Gokhale, is the initiator of this very important discussion.
Very important.
We expect the person, the Honorable Member who initiates the discussion, to be very broad-minded as well as he should set the tone. But, but the way he has started the discussion, the words he has used from the very beginning, from the very beginning, he started in a very negative note. We all are here to listen to the, to the suggestion also, as well as we can accept the criticism. During his twelve minute address, he has not given even a single suggestion. We would welcome the suggestion of honorable members. We are discussing on the working of the Ministry of Home Affairs. Not a single suggestion on how to improve the working.
Honorable Member, I'll, I'll give, I'll give you, I'll give you. Direct, I'll come to you.
He has been attacking left and right from the beginning. I don't understand. क्या इस तरह का भाषा इस्तेमाल करके वो अपना आप को क्या स्थापित करना चाहता है, बताइए।
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.